TV24 Kannada ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ನಡೆದ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಹಿಂದೂ ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿಯ ಬಂಧನ ಖಂಡಿಸಿ ಬಿಜೆಪಿ ವತಿಯಿಂದ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಇನ್ನು ಬೆಳಗಾವಿಯ ಹಾಟ್ಸ್ಪಾಟ್ ಎಂದೇ ಗುರುತಿಸಲ್ಪಡುವಂತಹ ರಾಣಿ ಚೆನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಈ ವೇಳೆ ಮಾತನಾಡಿದ ಸಂಸದೆ ಮಂಗಲಾ ಅಂಗಡಿ, 31 ವರ್ಷದ ಹಿಂದಿನ ಕೇಸ್ ಈಗ ತೆಗೆದು ಹಿಂದೂ ಕಾರ್ಯಕರ್ತರು ರಾಮನ ಭಕ್ತರ ಮೇಲೆ ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ಮಾಡುತ್ತಿರುವುದು ಖಂಡನೀಯ. ಎಲ್ಲರೂ ರಾಮನ ಭಕ್ತರು, ಹಾಗಾಗಿ ಸರ್ಕಾರ ಈ ರೀತಿ ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡೇ ಹಿಂದೂ ಕಾರ್ಯಕರ್ತರನ್ನ ಬಂಧಿಸಿರುವುದು ಸರಿಯಲ್ಲ ಎಂದು ಕಿಡಿಕಾರಿದ್ದಾರೆ. ಬಿಜೆಪಿ ಮುಖಂಡ ಮಹಾಂತೇಶ್ ವಕ್ಕುಂದ್ ಮಾತನಾಡಿದ್ದು, ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಿರುವ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರೀತಿ ದ್ವೇಷದ ರಾಜಕಾರಣ ಮಾಡುವುದನ್ನು ಬಿಜೆಪಿ ಸಹಿಸುವುದಿಲ್ಲ. 70 ವರ್ಷದ ಹಿಂದೂ ಕಾರ್ಯಕರ್ತನನ್ನ ಬಂಧಿಸುವ ಕೆಲಸ ಮಾಡುತ್ತಿದ್ದಾರೆ. ಕೂಡಲೇ ಹಿಂದೂ ಸಮಾಜದ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಹಿಂದೂ ಕಾರ್ಯಕರ್ತರ ಮೇಲಿನ ಎಲ್ಲಾ ಪ್ರಕರಣಗಳನ್ನ ಹಿಂಪಡೆಯುವಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ನಿರ್ದೇಶನ ನೀಡುವಂತೆ ಅಪರ ಜಿಲ್ಲಾಧಿಕಾರಿ ವಿಜಯಕುಮಾರ್ ಹೊನಕೇರಿಯವರ ಮೂಲಕ ರಾಜ್ಯಪಾಲರಿಗೆ ಪ್ರತಿಭಟನಾಕಾರರು ಮನವಿಯನ್ನ ಸಲ್ಲಿಸಿದ್ದು.
ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ. ಕಾಂಗ್ರೆಸ್ ಸರ್ಕಾರ 31 ವರ್ಷ ಹಿಂದಿಂದ ಬಾರ್ಬಿ ಮಸೀದಿಯಲ್ಲಿ ಆಗಿದ್ದು ಇವಾಗ ತೆಗೆದು ಇವಾಗ ಹಿಂದೂಗಳನ್ನ ಎಲ್ಲ ಕಡೆನೂ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ ಮತ್ತು ರಾಮ ಭಕ್ತರ ಮೇಲೂ ದೌರ್ಜನ್ಯ ನಡೆದಿದೆ. ಅದು ಈಗ ಸಿದ್ದರಾಮಯ್ಯ ಸರ್ಕಾರ ಇದ್ದಾರ, ಅದನ್ನು ನಾವು ಖಂಡಿಸಲಿಕ್ಕೆ ಬಂದಿದ್ದೇವೆ.
ಏನ್ ಒತ್ತಾಯ ಮಾಡ್ತೀರಿ ಈಗ?
ಅದು ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ, ಆ ಥರ ಆಗಬಾರ್ದು.
ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಿದೋ ಅವಾಗ ಹಿಂದೂ ವಿರೋಧಿ ನೀತಿಯನ್ನ ಈ ಸರ್ಕಾರ ಮಾಡ್ತಾ ಇದೆ.
ಮತ್ತು ಪೊಲೀಸ್ ಇಲಾಖೆ ಫುಲ್ ಇದಾಗಿದೆ, ಪೂರ್ತಿ
30 ವರ್ಷಗಳ ಹಿಂದೆ ಒಂದು ಏನ ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿತ್ತು, ಒಬ್ಬ ಪೂಜಾರಿ ಅನ್ನೋ ಒಬ್ಬ ಕಾರ್ಯಕರ್ತರನ್ನ ಹಳೆ ಕೇಸನ್ನ ಇವತ್ತು ಕೆಣಕಿ ಆ ಶ್ರೀಕಾಂತ್ ಪೂಜಾರಿ
ಅದು ಇದಾಗಿದೆ, ಯಾವುದೂ ವರ್ಕ್ ಮಾಡ್ತಾ ಇಲ್ಲ. ಅದಕ್ಕೆ ಇನ್ನು ಸಿದ್ದರಾಮಯ್ಯವ್ರ ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ ಹಾಕ್ತಾ
ಈಗ
ಅಂತ ಒಬ್ಬ ನಮ್ಮ
ಇದ್ದೀವಿ.
ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲಿ ಇದು ಸರ್ಕಾರಕ್ಕೆ ಬೇಕಿತ್ತ ಮೇಡಮ್?
ಕಾರ್ಯಕರ್ತನ ಇವತ್ತು ಅರೆಸ್ಟ್ ಮಾಡಿದಾರ. ತಕ್ಷಣ ಅವನು ಸರ್ಕಾರ ಹಿಂದೂ ಕಾರ್ಯಕರ್ತರ ಮೇಲೆ ಇದ್ದಂಥ ಕೇಸುಗಳನ್ನ
ಆ ಥರ ಆಗಬಾರ್ದಾಗಿತ್ತು. ಯಾಕಂದರೆ ರಾಮ ಎಲ್ಲರೂ ರಾಮನ ಭಕ್ತರು. ಇವಾಗ ಅದು ಜಾತಿ ಇದ್ರ ಮೇಲೆ ಆ ಥರ ಹಿಂದೂ ಬೇರೆ ಜಾತಿ ಅಂತ ಈ ಥರ ಮಾಡ್ತಾ ಇದ್ದಾರೆ.
ಹಿಂಪಡೆದು ಅವರನ್ನ ಬಿಡುಗಡೆಗೊಳಿಸಬೇಕು ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿದಂಥ ಎಲ್ಲಾ ಕೇಸುಗಳನ್ನ ಹಿಂದ್ ತಗೋಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಆ ಥರ ಆಗಬಾರ್ದಾಗಿತ್ತು, ಅದು ಈಗ ನಡೆದಿದೆ.
ಮತ್ತೆ ಇವತ್ತು
ಬಿಜೆಪಿ ಮತ್ತು ವಿಎಚ್ಪಿ ಬಜರಂಗ್ ದಳ ಕಾರ್ಯಕರ್ತ ಮೇಲೆ ಹಳೇದ ಎಲ್ಲ ಕೇಸ್ ಹಾಕಿ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ರಾಮ್ ಜನ್ಮಭೂಮಿತ ಪ್ರತಿಷ್ಠಾಪನಾ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಇದು ಎಲ್ಲ ಆಗ್ತಾ ಇದೆ. ಅದು ಹಿಂದುತ್ವ ವಿರೋಧಿ ಒಂದು ಕಾಂಗ್ರೆಸ್ ಏನ್ ಮಾಡ್ತಾ ಇದ್ದಾರೆ, ಅದರ ಸಲುವಾಗಿ ನಾವು ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಅದ ಧಿಕ್ಕಾರ.
ನಾನು ಡಾಕ್ಟರ್ ಸೋನಾಲಿ ಸರ್ನೋಬತ್, ಬೆಳಗಾವಿ ಗ್ರಾಮಾಂತರ ಮಹಿಳಾ ಮೋರ್ಚಾ.
ದ್ವೇಷ ರಾಜಕಾರಣ ಅವ್ರು ಮಾಡಕ್ ಹೋಗ್ಬಾರ್ದು.
31 ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಏನೋ ಒಂದು ಗಲಾಟೆ ಆದಂಥ ಪ್ರಕರಣವನ್ನು ಇವತ್ತು ಪವಿತ್ರವಾದ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಅಯೋಧ್ಯೆಯಲ್ಲಿ ಏನು ದೇವಸ್ಥಾನ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ಒಂದು ದ್ವೇಷ ರಾಜಕಾರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಆ ಕೇಸನ್ನು ಮರಳಿ ಕೆದಕಿ ನಮ್ಮ ಕಾರ್ಯಕರ್ತರನ್ನು ಬಂಧಿಸುವಂಥ ಏನೊಂದು ದ್ವೇಷ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಇವತ್ತು ಹಿಂದೂಗಳ ಮೇಲೆ ನಿರಂತರವಾಗಿ ಒಂದು ದಬ್ಬಾಳಿಕೆ ಮತ್ತು ಹಿಂದೂ ಕಾರ್ಯಕರ್ತರ ಬಂಧನ, ಹಲವಾರು ಕಡೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ಹಲ್ಲೆಗಳು ನಡೀತಾ ಇದಾವೆ ರಾಜ್ಯದಲ್ಲಿ. ಯಾವತ್ತು ಇಲ್ಲ, ಕರಸೇವಕರವರು ಹಿಂದೂ ಕಾರ್ಯಕರ್ತರು ಇಲ್ಲ ಅವರು ಏಕದಮ್ಮ ಹಳೆಯ ಕೇಸನ್ನ ಇವತ್ತು ಕೆಣಕಿ ಇವತ್ತು ಏನೊಂದು ರಾಮ ಮಂದಿರ ಇವತ್ತು ಇದೇ ತಿಂಗಳ 22ನೇ ತಾರೀಕು ಅದ್ಭುತವಾಗಿ ನಾವೆಲ್ಲರೂ ಒಂದು ಖುಷಿಯಲ್ಲಿ, ಈ ದೇಶವೂ ಕೂಡ ಇವತ್ತು ರಾಮ ಮಂದಿರ ಉದ್ಘಾಟನೆಯಲ್ಲಿ ಒಂದು ಖುಷಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಹಳೆಯ ಕೇಸನ್ನು ಕೆದಕಿ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಬಂಧನವನ್ನ ಮಾಡ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರದ ವತಿಯಿಂದ ಹಾಗೂ ಗ್ರಾಮಾಂತರ ಜಿಲ್ಲೆ ವತಿಯಿಂದ ನಾವೆಲ್ಲರೂ ಇದನ್ನ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಒಂದು ಬಹಳ ಮಹತ್ವವಾದ ಘಟನೆ, ದೇಶವೇ ಹೆಮ್ಮೆ ಪಡುವಂತಹ ಹಿಂದೂಗಳ ಒಂದು ಹೋರಾಟದ ಪ್ರತೀಕವಾದಂತಹ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡಿ ಹಿಂದೂ ಕಾರ್ಯಕರ್ತರ ಒಂದು ಹುಮ್ಮಸ್ಸನ್ನು ಕುಗ್ಗಿಸಲಿಕ್ಕೆ ಒಂದು ಪ್ರಯತ್ನವನ್ನು ಏನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ಇದನ್ನು ತುರ್ತಾಗಿ ಕೈ ಬಿಡಬೇಕು. ಮಾಧ್ಯಮದ ಮುಂದೆ ಬಂದು ಹೇಳಿಕೆಯನ್ನು ಕೊಡುವಂಥದ್ದು, ನನಗೆ ಹಿಂದೂ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಬಂದಿಲ್ಲ, ನನ್ನನ್ನು ಕರೆದಿಲ್ಲ ಅನ್ನುವಂಥದ್ದು. ಆದರೆ ಹಿಂದೆ ಬೆನ್ನಿನ ಹಿಂದೆ ಈ ಥರ ನಮ್ಮ ಹಿಂದೂ ಕಾರ್ಯಕರ್ತರನ್ನ, ಕರಸೇವಕರನ್ನು 31 ವರ್ಷಗಳ ಹಳೆಯ ಕೇಸನ್ನು ಕೆದಕಿ 75 ವರ್ಷ ವಯಸ್ಸಾಗಿರುವಂಥ ಹೋರಾಟಗಾರನ ಬಂಧಿಸುವಂಥ ನೀಚ ಕಾರ್ಯವನ್ನು ಏನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ಇದನ್ನು ತುರ್ತಾಗಿ ಕೈ ಬಿಡಬೇಕು. ಹಿಂದೂ ಸಮಾಜದ ಕ್ಷಮೆಯನ್ನು ಅವರು ಯಾಚಿಸಬೇಕು. ಹಾಗೂ ರಾಮ ಮಂದಿರದ ನಿರ್ಮಾಣದ ಹೋರಾಟ ಏನು ನಡೀತಾ ಇದೆ, ಇವತ್ತೇನು ಕಾರ್ಯ ನಡೀತಾ ಇದೆ, ಅದರಲ್ಲಿ ಒಬ್ಬ ಹಿಂದೂವಾಗಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ಕೆ ಕೈ ಜೋಡಿಸಬೇಕು ಅಂತೇಳಿ ನಾವು ಅವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಮೂಲಕ ನಾವು ಇಲ್ಲಿ ಸೇರುವಂಥ ಎಲ್ಲ ಹೋರಾಟಗಾರರು ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ತಲುಪಿಸ್ತಾ ಇದ್ದೇವೆ. ಧನ್ಯವಾದ.
ಪ್ರತಿಭಟನೆಯಲ್ಲಿ ಶಾಸಕ ವಿಠ್ಠಲ್ ಹಲಗೇಕರ್, ಮುಖಂಡರಾದ ಮುರುಗೇಂದ್ರಗೌಡ ಪಾಟೀಲ್, ದಾದಾಗೌಡ ಬಿರಾದಾರ್, ಎಫ್ಎಸ್ ಸಿದ್ದನಗೌಡರು ಸೇರಿದಂತೆ ಪ್ರಮೋದ್ ಕೋಚೇರಿ, ಡಾಕ್ಟರ್ ಸೋನಾಲಿ ಸರ್ನೋಬತ್ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.